ಈ ಸಮಾಜದ ಬಗ್ಗೆ ಅರಿವು ಜಾಸ್ತಿ ಇರೋದ್ರಿಂದ ಮುಂದಿನ ಜೀವನ ಮಕ್ಕಳದ್ದು ಹೇಗಿರುತ್ತೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಯಾವಾಗಲೂ ಇರುತ್ತೆ. ಈ ಅಪ್ಪ ಅಮ್ಮ ಕಷ್ಟಪಡೋದನ್ನ ಮಕ್ಕಳುಗಳು ನೋಡ್ತಾ ನೋಡ್ತಾ ಗೌರವ ಕೊಡೋದನ್ನ ಕಲಿಬೇಕು. ಕೇಳಿದ ಬಟ್ಟೆ ತೆಕ್ಕೊಡ್ತಾರೆ, ಕೇಳಿದ್ದ ವಸ್ತು ತೆಕ್ಕೊಡ್ತಾರೆ. ಮಕ್ಕಳು ದೊಡ್ಡವರಾಗಿ ಒಂದು ಸ್ಟೇಜಿಗೆ ಬಂದ ಮೇಲೆ ಅವರು ಮದುವೆ ಆದಮೇಲೆ ಅಪ್ಪ ಅಮ್ಮನ ಕಡೆಗಣಿಸ್ಬಿಟ್ರೆ ಹೆಂಗಿರುತ್ತೆ? ಹೆಣ್ಮಕ್ಳು ಫೈನಾನ್ಷಿಯಲಿ ಸ್ಟ್ರಾಂಗ್ ಆದಾಗ ಈ ಸಣ್ಣ ಪುಟ್ಟ ಶೋಷಣೆಗಳ ವಿರುದ್ಧ ಹೋರಾಡಬಹುದು. ಬರೀ ಗಂಡು ದುಡ್ಕೊಂಬಂದ್ರೂ ಸಾಲಲ್ಲ, ಮನೆ ಹೆಂಗಸು ಬರೀ ಕೆಲಸ ಮಾಡಿದ್ರು ಆಗಲ್ಲ, ಎರಡೂ ಮಿಕ್ಸ್ ಆಗಿರಬೇಕು, ಕಾಂಬಿನೇಷನ್. ನನಗೆ ನನಗೀಗ ಬೇಜಾರಾಗ್ಬಿಟ್ಟು ಕಡ್ಕಡೆಗೆ ನಾನು ಎಷ್ಟೋ ಸಿನಿಮಾ ಮಾಡಲೇ ಇಲ್ಲ, ನಾನು ರಿಜೆಕ್ಟ್ ಮಾಡಿಬಿಟ್ಟೆ.
ಮಕ್ಕಳನ್ನ ಹೀರೋ ಮಾಡಕ್ ಹೋರಾಡೋ ಪ್ರತಿಯೊಬ್ಬ ತಂದೆ ಕತೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ತೆರೆ ಮೇಲೆ ವಿಲನ್ ಆಗಿ ಅಬ್ಬರಿಸಿ ಬೊಬ್ಬಿರ್ದವರು ಇನ್ ಮುಂದೆ ಪ್ರತಿ ಮನೆಗೂ ದಿನಾನು ನಮ್ಮನ್ನ ನೋಡಕ್ಕೋಸ್ಕರ, ನಾವು ಅವ್ರನ್ನ ನೋಡಕ್ಕೋಸ್ಕರ ಕಾಯ್ತಾ ಇರ್ಬೋದು. ಅದೇ ನಂದಗೋಕುಲ ಧಾರಾವಾಹಿ ಮೂಲಕ ನಮ್ ಮನೆಗ್ ಬರ್ತಾ ಇದ್ದಾರೆ. ಶಾಂತ ಸ್ವಭಾವದಲ್ಲೇನೋ ಕಾಣಿಸಿದ್ರು ಪ್ರೋಮೋದಲ್ಲೆಲ್ಲಿ ನೋಡಿದಾಗ ಅವ್ರ ಪಾತ್ರ ಹೇಗಿರುತ್ತೆ, ಇಷ್ಟು ದಿನ ತೆರೆ ಮೇಲೆ ವಿಲನ್ ಆಗಿದ್ದವರು ಈಗ ಶಾಂತ ಒಬ್ಬ ಮೂರು ಗಂಡು ಮಕ್ಕಳ ತಂದೆಯಾಗಿ ಕಾಣಿಸ್ಕೊಂತಾ ಇದ್ದಾರೆ. ಹೇಗೆಲ್ಲ ತಯಾರಿ ನಡೀತಾ ಇದೆ, ಅವ್ರ ಪಾತ್ರದ ಬಗ್ಗೆ ಇವತ್ತು ಏನೇನೆಲ್ಲ ಮಾತಾಡ್ತಾರೆ, ಇವತ್ತು ನಾವು ಅವ್ರನ್ನ ಒಂದಿಷ್ಟು ಮಜವಾಗಿ ಹರಟೆ ಹೊಡಿತಾ ಅವ್ರ ಹತ್ರ ನಾವು ಇವತ್ತು ತಿಳ್ಕೋಣ ಬನ್ನಿ. ಇನ್ನೇನಾದ್ರು ಸೀಕ್ರೆಟ್ ಬಿಡ್ತಾರಾ, ಅವ್ರ ಸೀಕ್ರೆಟ್ಸ್ ಎಲ್ಲ ಇರುತ್ತ ನಾವು ತಿಳ್ಕೋಣ ಬನ್ನಿ. ನಮಸ್ತೆ ಸರ್, ಹೇಗಿದ್ದೀರಾ sir?
ನಮಸ್ಕಾರ, All good
Sir. Firstly congratulations.
ಯಾಕೆ
ಆ ವಿಲನ್ ಆಗಿದ್ದವರು ಒಂದು ಸಾಫ್ಟ್ ತಂದೆಯಾಗಿ ಪ್ರಮೋಷನ್ ಸಿಕ್ಕಿದೆ.
ಪ್ರೋಮೋ ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ. ಇದು ಸಾ ಇದು ಸಾಫ್ಟ್ ತಂದೆ ಅಲ್ಲ, ಆ್ಯಕ್ಚುಲ್ ಆಗಿ ಸ್ಟ್ರಿಕ್ಟ್ ತಂದೆ.
ಅದು ಹೌದು, ಅದು ಹೌದು.
ಪ್ರತಿಯೊಬ್ಬರಿಗೂ ಈ ಅಪ್ಪ ಅಮ್ಮ ಅಂತ ಅನ್ನಿಸ್ಕೊಂಡವ್ರಿಗೆ ಮಕ್ಕಳು ಹೇಗಿರಬೇಕು, ಮಕ್ಕಳು ಹೇಗೆ ಬೆಳಿಬೇಕು, ಈ ಶಿಸ್ತಲ್ಲಿರಬೇಕು ಅನ್ನೋದೊಂದು ಇರುತ್ತೆ ತಲೆಯಲ್ಲಿ. ಏನಕ್ಕೆ ಆ ಥರ ಅಪ್ಪಂದ್ರ ಆಗ್ತಾರೆ ಅಂದರೆ, ಅವರು ಅವರ ಜೀವನದಲ್ಲಿ ಏರುಪೇರು ನೋಡ್ಕೊಂಡು ಬಂದಿರ್ತಾರಲ್ಲ, ಮಕ್ಕಳು ಇನ್ನು ಮುಂದೆ ಆ ತೊಂದರೆ ಸಿಗಾಕೋಬಾರದು, ಒಂದು ಶಿಸ್ತಿರಲಿ ಅನ್ನೋ ಕಾರಣಕ್ಕೆ ಅಪ್ಪಂದರು ಆ ಥರ ಆಗಿರ್ತಾರೆ. ಆ ಥರದ್ದೊಂದು ಕ್ಯಾರೆಕ್ಟರ್ ನಾನು ಈ ಸಲ ಮಾಡ್ತಾಯಿದ್ದೀನಿ. ಬೇಸಿಕಲಿ ಒಬ್ಬ ಕಲಾವಿದಂಗೆ ಏನಂತಂದರೆ ಚಾಲೆಂಜಿಂಗ್ ಪಾತ್ರಗಳನ್ನ ಎಕ್ಸ್ಪೆಕ್ಟ್ ಮಾಡೋದು ಸಹಜ. ನಾವು ಎಷ್ಟೇ ಪಾತ್ರ ಮಾಡಿದರೂ ಇನ್ನೊಂದು ಪಾತ್ರ ಮಾಡ್ಬೇಕಾದ್ರೆ ಅದು ಚಾಲೆಂಜಿಂಗ್ ಆಗೇ ಇರುತ್ತೆ ನಮಗೆ. ಈಗ ನಾನು ಅಷ್ಟೊಂದು ಪೊಲೀಸ್ ಪಾತ್ರಗಳನ್ನ ಮಾಡಿದರೂ ಕೂಡ ಮತ್ತೊಂದು ಸಲ ಪೊಲೀಸ್ ಡ್ರೆಸ್ ಹಾಕೊಂಡಾಗೆ ಹಾಕ್ಕೊಂಡು ನಾನು ಕ್ಯಾಮ್ರಾ ಮುಂದೆ ನಿಂತ ತಕ್ಷಣ ನನಗೆ ಅನಿಸುತ್ತೆ ಇನ್ನೊಂದು ಸ್ವಲ್ಪ ಏನೋ ಡಿಫ್ರೆಂಟಾಗಿ ಮಾಡಬೇಕು, ಕಾಮನ್ನಾಗಿ ಕಾಣಿಸ್ಕೋಬಾರ್ದು, ಏನೋ ಬೇರೆ ಥರ ಕಾಣಿಸ್ಕೋಬೇಕು ಅನ್ನೋ ಥರದ್ದು ಹಂಬಲ ಇರುತ್ತೆ ಆರ್ಟಿಸ್ಟ್ಗೆ.
ನಾವು ನೋಡಿದೀವಿ ನೀವು ತೆರೆ ಮೇಲೆ ಆ ಲುಕ್, ಪೊಲೀಸ್ ಲುಕ್ ಕೊಡ್ತಾ ಇದ್ದಿದ್ದೆಲ್ಲ. So villain shade, full strict police ತರ, ಈಗ ಸ್ಟ್ರಿಕ್ಟ್ ತಂದೆ ಆಗಿದ್ದೀರಾ. ಸೊ ಹೇಳಿ ಸರ್ ನಿಮ್ಮ ಪಾತ್ರದ ಬಗ್ಗೆ.
ನನಗೆ ಪೂರ್ಣ ಕತೆ ಗೊತ್ತಿಲ್ಲ, ಅಂದರೆ ಒಂದು ಒಂದಷ್ಟು ಜಿಸ್ಟ್ ಹೇಳಿದ್ದಾರೆ. ಬಡತನದಲ್ಲಿ ಬಂದಂಥ ಸಂಸಾರ, ಅಂದರೆ ಒಂದರ ಮಿಡ್ಲ್ ಕ್ಲಾಸ್ ಅಂತ ಹೇಳ್ಬೋದು, ತೀರಾ ಬಡತನ ಅಲ್ಲ, below middle class, B P L card ಅಲ್ಲ, ಎ ಪಿ ಎಲ್ ಕಾರ್ಡು.
ಐದು ಮಕ್ಕಳು, ಎರಡು ಹೆಣ್ಣು ಮೂರು ಗಂಡು. ಅದರಲ್ಲಿ ಮೊದಲನೇ ಮದುವೆ ಆಗಿರುತ್ತೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ ನಾಲ್ಕು ಮಕ್ಕಳು ನಮ್ಮ ಜೊತೆ ಇರ್ತಾರೆ. ನಾನೊಂದು ಕಿರಾಣಿ ಅಂಗಡಿ ಮಾಲೀಕ. ಸೊ ಕಷ್ಟಪಟ್ಟು ಒಂದು ಹಂತಕ್ಕೆ ಬಂದಿರ್ತೀನಿ. ಆ ಲೆವೆಲ್ನಲ್ಲಿ ಇದ್ದಾಗ ಸಂಸಾರದಲ್ಲಿ ಏನೇನು ನಡೆಯುತ್ತೆ, ಮಕ್ಕಳುಗಳು ಹೇಗೆ ದೊಡ್ಡವರಾದ ಮೇಲೆ ಅವರವ್ರ ಬದುಕನ್ನು ಹೇಗೆ ಹೇಗೆ ರೂಪಿಸ್ಕೊಳ್ಳೋಕ್ಕೆ ಹೊರಡ್ತಾರೆ, ಅದರಲ್ಲಿ ಅಮ್ಮ ಅಪ್ಪನ ಪಾತ್ರ ಏನು, ಈ ಥರದ್ದೊಂದಷ್ಟು ಕಥೆಯನ್ನು ಹೆಣೆದಿದ್ದಾರೆ. ಓವರಾಲ್ ಆಗಿ ಗೊತ್ತಲ್ಲ, ಸೀರಿಯಲ್ ಅಂದರೆ ರಬ್ಬರು ಎಳೆದು ಎಳೆದು ಒಂದು ವಾರ ಆದರೂ ಇನ್ನೂ ಕತೆ ಅಲ್ಲೇ ನಿಂತಿರುತ್ತೆ. ಸೊ ಹಾಗಾಗಿ ಇದು ತುಂಬ ಕ್ರಿಸ್ಪಾಗಿ ಹೋಗುವಂಥ ಕತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೇಸಿಕಲಿ ನನ್ನ ಕ್ಯಾರೆಕ್ಟ್ರ್ ಹೇಗಿರುತ್ತೆ ಅಂದರೆ, ಮನೆಯಲ್ಲಿ ತುಂಬ ಸಾಫ್ಟ್ ಆದರೂ ತುಂಬ ಸ್ಟ್ರಿಕ್ಟು, ಆದರೆ ಹೊರಗಡೆ ನಾನು ತುಂಬ ಘಾಟಿನೇ. ಅಂದರೆ ಯಾ ನನ್ನ ಮಕ್ಕಳಿಗೋಸ್ಕರ ಮನೆಗೋಸ್ಕರ ನಾನು ಯಾವ ಲೆವೆಲ್ಗೆ ಬೇಕಾದ್ರೆ ಇಳಿತೀನಿ ಅನ್ನೋ ಥರ ಇರುತ್ತೆ ಅದು.
ಸರ್, ಇವಾಗ ಈ ಪ್ರಾಜೆಕ್ಟ್ ಬಂದಾಗ ಒಬ್ಬ ತಂದೆ ಪಾತ್ರ, ಈಗ ನಿಮ್ಮ ಮನೇಲೂ ನಿಮ್ಮ ಮಕ್ಳಿರ್ತಾರೆ. ಸೊ ನಿಮ್ಮ ಅಲ್ಲಿ ನಂದಗೋಕುಲ ತಂದೆಗೂ ರಿಯಲ್ ಆಗಿ ತಂದೆ ಆಗಿರೋದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಅನ್ನಿಸ್ಬೋದು? ಈ ರಿಯಲ್ ಲೈಫಲ್ಲಿ ಎಷ್ಟು ಸ್ಟ್ರಿಕ್ಟ್ ಆಗಿದ್ದೀರಾ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ?
ನನ್ನ ಮಕ್ಳಿಗೂ ನಾನು ಇದ್ದೀನಿ ಸ್ಟ್ರಿಕ್ಟು. ನನ್ನ ಹೆಂಡತಿ ಹೇಳ್ತಾ ಇದ್ಲು, ಯಾರೋ ಸರಿಯಾಗಿ ನಿಮ್ಗೆ ನೋಡಿಕೊಂಡೇ ಪಾತ್ರ ಕೊಟ್ಟಿದ್ದಾರೆ ಅಂತ. ಅಂದರೆ ನಾ ಹೇಳಿದ್ನಲ್ಲ ಆವಾಗಲೇ, ಒಂದು ಹಂತಕ್ಕೆ ಬಂದ ತಕ್ಷಣ ಅಪ್ಪ ಅನ್ನಿಸ್ಕೊಂಡವನಿಗೆ ಒಂದಷ್ಟು ಈ ಸಮಾಜದ ಬಗ್ಗೆ ಅರಿವು ಜಾಸ್ತಿ ಇರೋದ್ರಿಂದ ಮುಂದಿನ ಜೀವನ ಮಕ್ಕಳದ್ದು ಹೇಗಿರುತ್ತೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಯಾವಾಗಲೂ ಇರುತ್ತೆ. ಗಂಡಾಗಲಿ ಹೆಣ್ಣಾಗಲಿ. ಹೆಣ್ಮಕ್ಳಾದ ತಕ್ಷಣ ಒಂದು ಯೋಚನೆ ಬರುವಂಥದ್ದೇನು, ಒಂದು ಹೆಣ್ಮಕ್ಳನ್ನ ಸ್ವಂತ ಕಾಲ ಮೇಲೆ ನಿಲ್ಲಿಸಬೇಕು, ಅವ್ರಿಗವರೇ ದುಡಿಯುವಂಥ ಕೆಪಾಸಿಟಿ ಇರಬೇಕು. ನೆಕ್ಸ್ಟು ಒಂದು ಒಳ್ಳೆ ಕಡೆ ಮದುವೆ ಮಾಡಬೇಕು. ಮೊದಲೆಲ್ಲ ಹೆಂಗಿತ್ತು ಅಂದರೆ, ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ರೆ ಸಾಕು, ಗಂಡ ನೋಡ್ಕೋತಾನೆ, ಹೇಗೋ ನಡೆಯುತ್ತೆ ಜೀವನ ಅಂತ ಇತ್ತು. ಆದರೆ ಇವತ್ತಿನ ಕಾಲ ಹಾಗಿಲ್ಲ. ಹೆಣ್ಮಕ್ಳು ಕೂಡ ನಾಲ್ಕು ಕಾಸು ದುಡಿಯೋ ಹಾಗಿದ್ದರೆ ತುಂಬ ಒಳ್ಳೆಯದು. ಸಂಸಾರನ ಚೆನ್ನಾಗಿ ನಿಭಾಯಿಸ್ಬೋದು. ಹೇಗೆ ಅಂದರೆ, ಒಂದು ಫೈನಾನ್ಷಿಯಲ್ ತಕಡಿಯನ್ನು ಕರೆಕ್ಟಾಗಿ ತೂಗಬೋದು, ಶಾರ್ಟೇಜ್ ಆಗಲ್ಲ. ಎರಡನೇದು, ಹೆಣ್ಮಕ್ಳು ಫೈನಾನ್ಷಿಯಲಿ ಸ್ಟ್ರಾಂಗ್ ಆದಾಗ ಈ ಸಣ್ಣ ಪುಟ್ಟ ಶೋಷಣೆಗಳ ವಿರುದ್ಧ ಹೋರಾಡಬಹುದು. ಏನೂ ಗೊತ್ತಿಲ್ಲದ ಹೆಣ್ಣು ಮನೆಯಲ್ಲೇ ಇರಬೇಕಾದಂಥ ಅನಿವಾರ್ಯತೆ ಇದ್ದಾಗ, ಓದಿಲ್ಲ, ಸಂಪಾದನೆ ಮಾಡಿಲ್ಲ, ಆ ಥರದ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗೋಕ್ಕಾಗೋದೇ ಇಲ್ಲ. So it's very difficult. At least ಒಂದು ನಾಲ್ಕು ಕಾಸು ದುಡಿತಾ ಇದ್ದೀನಿ ಅಂದಾಗ, ಇವನು ಯಾರೋ ಸರಿ ಇಲ್ದಿದ್ರೆ ಪರವಾಗಿಲ್ಲ, ನಾನು ಜೀವನ ಮಾಡಬಲ್ಲೆ ಅನ್ನೋ ಒಂದು ಧೈರ್ಯ ಬರುತ್ತೆ. ಸೊ ಇದೆಲ್ಲ ಯೋಚನೆ ಮಾಡಿಕೊಂಡು ಅಪ್ಪ ಆದವನು ಹೆಣ್ಮಕ್ಳನ್ನ ಹೇಗೆ ಬೆಳೆಸಬೇಕು ಅಂತ ಯೋಚನೆ ಮಾಡ್ತಾನೆ. ಗಂಡು ಮಕ್ಕಳಾದರೆ ಅದು ಇನ್ನೂ ಒಂಥರ ತಲೆಬಿಸಿ. ಅವ್ರನ್ನ ಅವ್ರ ಕಾಲ ಮೇಲೆ ನಿಲ್ಲಿಸ್ಬೇಕು, ಓದಿಸ್ಬೇಕು, ನಾಳೆ ಅವರು ಎಲ್ಲೂ ಸಮಾಜದಲ್ಲಿ ಹೀಗಿರಬಾರ್ದು, ಹೀಗಿರಬೇಕು, ಕೈ ಚಾಚ್ಕೊಂಡು ನಿಲ್ಲಬಾರ್ದು, ಕೆಲಸಕ್ಕಾಗಲಿ ದುಡ್ಡಿಗಾಗಲಿ. ಆ ಥರದ್ದೊಂದು ಮಕ್ಕಳನ್ನ ಹೇಗೆ ವಿದ್ಯೆ ಕೊಡಬೇಕು, ಅವ್ರಿಗೆ ಹೇಗೆ ಸಂಸ್ಕಾರ ಕೊಡಬೇಕು ಅನ್ನೋದು ಅಪ್ಪ. ಇದು ಪ್ರತಿ ಅಪ್ಪ ಅಮ್ಮನಲ್ಲಿ ಇರುತ್ತೆ. ನಾನು ನನ್ನ ಮಕ್ಕಳು ಚಿಕ್ಕವರಿದ್ದಾಗ ನನಗೆ ಇಷ್ಟೊಂದೆಲ್ಲ ನನಗೆ ತಲೆಗೆ ಓಡ್ತಿರ್ಲಿಲ್ಲ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ, ನಾವು ದೊಡ್ಡವರಾಗ್ತಾ ಆಗ್ತಾ, ನಮಗೆ ಮೆಚುರಿಟಿ ಲೆವೆಲ್ ಜಾಸ್ತಿ ಆಗ್ತಾ ಆಗ್ತಾ, ಸಂಸಾರದ ಹೊಣೆಗಾರಿಕೆ ಹೆಚ್ಚಾದಾಗೆಲ್ಲ ಈ ಯೋಚನೆ ಎಲ್ಲ ಬರುತ್ತೆ. ಸೊ ಇದನ್ನೆಲ್ಲನೂ ಸೇರಿಸಿ ಈ ಪಾತ್ರದಲ್ಲಿ ಅಳವಡಿಸಿದ್ದಾರೆ. ಸೊ ಹಾಗಾಗಿ ನನಗೆ ನಾನು ಟ್ರಾವೆಲ್ ಮಾಡ್ತಾ ಇರೋದನ್ನು ಅಲ್ಲಿರೋದು ಆಲ್ಮೋಸ್ಟ್ ಒಂದೇ ಟ್ರ್ಯಾಕಲ್ಲಿದೆ ಅಂತ ನಂಗೆ ಅನಿಸುತ್ತೆ. ಸೊ ನನಗೇನು ವಿಶೇಷವಾಗಿ ಅದಕ್ಕೆ ನಾನು ಪ್ರಿಪೇರ್ ಆಗಬೇಕಾಗಿಲ್ಲ, because I am in the track. ನನಗೆ ಬರೀ ಡೈಲಾಗ್ ಕೊಟ್ಟರೆ ಸಾಕೀಗ.
ಸರ್, ಅಲ್ಲಿ ಪ್ರೋಮೋದಲ್ಲಿ ನೋಡಿದ್ವಿ, ನಿಮ್ಮ ಮಾತಿಗೆ ತುಂಬಾ ಬೆಲೆ ಕೊಡ್ತಾರೆ. ಹಾಗೆ ಅಪ್ಪ ಅಂದ್ರೆ ಒಂದು ಭಯ ಇರುತ್ತೆ. ಈಗಿನ ಕಾಲದ ಮಕ್ಕಳಲ್ಲಿ ರಿಯಲ್ ಲೈಫಲ್ಲಿ ನೋಡಿದಾಗ ನಿಮಗೆ ಆ ಭಯ ಈಗಲೂ ಇದೆ ಅಂತ ಅನ್ಸುತ್ತೆ ಕಂಪೇರ್ ಮಾಡಿದ್ರೆ?
ಆ್ಯಕ್ಚುಲಾಗಿ ನಿಜ ಹೇಳ, ಭಯ ಅನ್ನೋದು ಈಗಿನ ಕಾಲದ ಮಕ್ಕಳಿಗಿಲ್ಲ, ಖಂಡಿತ ಇಲ್ಲ. ಯಾವ ಮಕ್ಕಳು ಅಪ್ಪನಿಗೆ ಹೆದರ್ಕೊಳ್ಳಲ್ಲ. ಆದರೆ ನಾನು ಅದನ್ನು ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ಗೌರವ ಅನ್ನೋದನ್ನು ಎನ್ಫೋರ್ಸ್ ಮಾಡ್ತೀನಿ. ಗೌರವ ಅನ್ನೋದಿದೆಯಲ್ಲ, ಸಿ ಹೇಗಿರಬೇಕು ಈಗ ಸಂಸಾರ ಅಂದ ತಕ್ಷಣ ಎರಡೆತ್ತು ಗಂಡ ಹೆಂಡತಿ ತೂಗಿಸ್ಕೊಂಡು ಹೋಗಬೇಕು. ಒಂದು ಮುಂದಕ್ಕೆ ಹೋಗಿ ಒಂದು ಸ್ಲೋ ಆದರೂ ಹಿಂದೆ ಮುಂದೆ ಆಗುತ್ತೆ. ಅಂದರೆ ಇಲ್ಲಿ ಸಂಸಾರದಲ್ಲಿ ಹೇಗಿದೆ ಈಗ ನಮಗೆ, ಗಂಡ ಆದವನು ಹೋಗಬೇಕು, ದುಡಿಬೇಕು, ಒಂದಷ್ಟು ಮಾಡ್ಕೊಂಬರ್ಬೇಕು. ಹೆಂಡತಿ ಆದವಳು ಮನೆ ನೋಡು ತೂಗಿಸ್ಕೊಂಡು ನಡೆಸ್ಕೊಂಡು ಹೋಗ್ತಾಳೆ. ಬರೀ ಗಂಡು ದುಡ್ಕೊಂಬಂದರೂ ಸಾಲಲ್ಲ, ಮನೆಯಲ್ಲಿ ಹೆಂಗಸು ಬರೀ ಕೆಲಸ ಮಾಡಿದ್ರು ಆಗಲ್ಲ. ಎರಡೂ ಮಿಕ್ಸ್ ಆಗಿರಬೇಕು, ಕಾಂಬಿನೇಷನ್. ಸೊ ಈ ಅಪ್ಪ ಅಮ್ಮ ಕಷ್ಟಪಡೋದನ್ನ ಮಕ್ಕಳುಗಳು ನೋಡ್ತಾ ನೋಡ್ತಾ ಗೌರವ ಕೊಡೋದನ್ನ ಕಲಿಬೇಕು. ನಾನು ಸುಮಾರು ಅನಾಥಾಶ್ರಮಕ್ಕೆಲ್ಲ ಯಾವುದಾದೋ ಕಾರಣಕ್ಕೆ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ನೋಡಿದಾಗ ನಂಗೆ ಬೇಜಾರಾಗೋದೇನು ಅಂದರೆ, ಯಾರೇ ಆಗಿರಲಿ, ಒಂದು ಹದಿನೈದು ವರ್ಷದ ತನಕ ಹೆಣ್ಣಾಗಿರಲಿ ಗಂಡಾಗಿರಲಿ, ಎಷ್ಟು ಮುದ್ದು ಮಾಡಿ ಸಾಕ್ತಾರೆ. ಕೇಳಿದ ಬಟ್ಟೆ ತೆಕ್ಕೊಡ್ತಾರೆ, ಕೇಳಿದ್ದ ವಸ್ತು ತೆಕ್ಕೊಡ್ತಾರೆ, ಒಳ್ಳೆ ಸ್ಕೂಲ್ಗೆ ಹಾಕ್ತಾರೆ, ಯಥಾನುಶಕ್ತಿ. ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋರು ಅಲ್ಲಿಗೆ ಹಾಕ್ಬೋದು, ಪ್ರೈವೇಟ್ಗೆ ಹಾಕೋರು ಪ್ರೈವೇಟ್ಗೆ ಹಾಕ್ಬೋದು, ಇಂಟರ್ನ್ಯಾಷನಲ್ಗೆ ಹಾಕೋರು ಅದಕ್ಕೆ ಹಾಕ್ಬೋದು. ಅಷ್ಟು ಮುದ್ದು ಮಾಡಿ ಬೆಳೆಸಿ ಮಕ್ಕಳು ಹದಿನೈದು ವರ್ಷಕ್ಕೆ ಬಂದು ಆಮೇಲೆ ಒಂದು ಉದ್ಯೋಗ ಅಂತ ಸಿಗೋ ತನಕ ನೋಡಿಕೊಂಡು ಮಕ್ಕಳು ದೊಡ್ಡವರಾಗಿ ಒಂದು ಸ್ಟೇಜಿಗೆ ಬಂದ ಮೇಲೆ ಅವರು ಮದುವೆ ಆದಮೇಲೆ ಅಪ್ಪ ಅಮ್ಮನ ಕಡೆಗಣಿಸ್ಬಿಟ್ರೆ, ಆ ಸ್ಟೇಜಿಗೆ ಬಂದ ಬರೋಷ್ಟ್ರೊಳಗೆ ಏನಾಗಿರುತ್ತೆ ಅಂದರೆ, ಈ ಮನುಷ್ಯ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಬಾಲ್ಯಾವಸ್ಥೆಗೆ ಹೋಗೋದು ಅವನು. ಮತ್ತೆ ಅರವತ್ತು ಎಪ್ಪತ್ತು ಎಂಬತ್ತು ಆಗ್ತಾ ಆಗ್ತಾ ಮತ್ತೆ ಬಾಲ್ಯಾವಸ್ಥೆಗೆ ಹೋಗ್ತಾನೆ. ಮರುವು ಶುರುವಾಗಿರುತ್ತೆ, ಓಡಾಡೋಕ್ಕೆ ಶಕ್ತಿ ಇರೋದಿಲ್ಲ, ಡೈಜೆಷನ್ ಜಾಸ್ತಿ ಆಗಲ್ಲ. ತಿನ್ಸೋರು ಯಾರು ಈಗ? ಮಗು ಇದ್ದಾಗ ನಾವೇ ತಿನ್ಸಿದೀವಿ, ನಮಗೆ ವಯಸ್ಸಾಯಿತು ಅಂದಾಗ ಮಗು ತಿನ್ಸಕ್ಕಂತೂ ಇರಲ್ಲ, ಅದಕ್ಕೂ ಅದ್ರದ್ದಾದಂಥ ಒಂದು ಲೋಕ ಶುರುವಾಗಿರುತ್ತೆ. ಈ ಲೈಫು ಅನ್ಸರ್ಟನಿಟಿ ಇದೆಯಲ್ಲ, ಇದ್ರಲ್ಲಿ ಪ್ರಯಾಣ ಮಾಡ್ತಾ ಮಾಡ್ತಾ ಮಕ್ಕಳುಗಳು ಅರ್ಥ ಮಾಡ್ತಾ ಹೋಗ್ಬೇಕು. ನನಗೆ ಹೆದರಿಕೆ ಬೇಡ, ಭಯ ಬೇಡ, ನನ್ನ ಮಕ್ಕಳು ನನಗೇನು ಹೆದರ್ಕೋಬೇಕಾಗಿಲ್ಲ. ಆದರೆ ಅಪ್ಪ ಅಮ್ಮ ಇಷ್ಟೆಲ್ಲ ಮಾಡ್ತಾರಲ್ಲ, ಇಷ್ಟೆಲ್ಲ ನಮಗೋಸ್ಕರ ತ್ಯಾಗ ಮಾಡಿಕೊಂಡು ಬದುಕ್ತಾರಲ್ಲ, ಅಥವಾ ಅವ್ರಿಗೆ ಬೇಕು ನಮಗೆ ಬೇಕಾಗಿದ್ದನ್ನೆಲ್ಲ ಕೊಟ್ಟಿದ್ದಾರಲ್ಲ, ನಮ್ಮನ್ನು ಪ್ರೀತಿಯಿಂದ ನೋಡ್ಕೋತಾರಲ್ಲ ಅನ್ನೋ ಗೌರವ ಕೊಡದೇ ಇದ್ದರೆ ನಾನು ಬೆಳೆಸಿ ಪ್ರಯೋಜನ, ನಾನು ಕೊಟ್ಟ ಸಂಸ್ಕಾರ ಎಲ್ಲೋಯ್ತು ಅಂತ ನನಗೆ ಬೇಜಾರಾಗುತ್ತೆ. ಸೊ ಇವತ್ತಿನ ಜನ್ರೇಷನ್ನು ಅದನ್ನು ಕಲಿಬೇಕು. ತುಂಬ ಜನ ನಾನು ನೋಡಿದ್ದೀನಿ, they don't respect the family. ಈಗಿನ ವಾತಾವರಣನೋ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳು, society is not like before. ಮೊದಲು ಹಾಗಿಲ್ಲ. ನನಗೆ ಪಾಠ ಹೇಳ್ಕೊಟ್ಟ ಗುರುಗಳಿಗೆ ಗೌರವ ಕೊಡೋದು ಗೊತ್ತಿಲ್ಲ, ಈಗಿನ ಕಾಲದ ಮಕ್ಕಳನ್ನ ನೋಡಿಲ್ಲ. ಅಪ್ಪ ಅಮ್ಮ, ಗುರು ಹಿರಿಯರು ಹಿರಿಯರು ದೊಡ್ಡವ್ರು ಯಾರೇ ಆಗಿರಲಿ, ಇವತ್ತು ಅಷ್ಟೇ, ನಾನು ಶೂಟಿಂಗ್ ಯಾವುದೇ ಶೂಟಿಂಗ್ ಹೋಗಲಿ, ನನಗಿಂತ ವಯಸ್ಸಾದ ಆರ್ಟಿಸ್ಟ್ ಇದ್ದಾರೆ ಅಂದರೆ ಒಂದ್ಸಲ ನಾನು ನಮಸ್ಕಾರ ಮಾಡ್ಕೊಳ್ತೀನಿ. ನಾವು ಒಂದು ಕೊಡುವ ಮರ್ಯಾದೆ ಕೊಡಬೇಕು. ನಾವು ನಾಲ್ಕು ಜನ ನಮ್ಮನ್ನು ನೋಡಿ ಇನ್ನೊಬ್ರು ಕಲಿಬೇಕು. ಗೌರವ ಕೊಡೋದು ನಾವು ಕಲ್ತ್ರೆ, ನಾವು ನಮ್ಮ ಅಜ್ಜ ಹೇಳೋರು, ತಲೆ ಮೇಲೆ ಹಾಕಿದ ನೀರು ಕಾಲಿಗೆ ಬರುತ್ತೆ. ನಾ ಹೇಳ್ಕೊಟ್ಟಿದ್ದನ್ನು ಅವ್ರು ಕಲಿಬೇಕು, ಹಾಗೆ ಅದು ಕಂಟಿನ್ಯೂ ಆಗಬೇಕು. ಇದು ನಾನು ಎಕ್ಸ್ಪೆಕ್ಟ್ ಮಾಡುವಂಥ ಸೊಸೈಟಿ. ಅದನ್ನು ಈ ಈ ಸೀರಿಯಲ್ನಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಹೇಗಿರಬೇಕು, ಅಪ್ಪ ಅಮ್ಮನಿಗೆ ಏನಾಗಬೇಕು, ಹೆಂಗಿರಬೇಕು ಅನ್ನೋದನ್ನು ಅದ್ರಲ್ಲಿ ತೋರಿಸಿದ್ದಾರೆ, ಕಥೆಲಿದೆ.
ಸೊ ನಿಮ್ಮ ರಿಯಲ್ ಲೈಫ್ ನಂದಗೋಕುಲ ಹೇಗಿತ್ತು ಕೇಳ್ಬೋದು? ಅಂದ್ರೆ ನಿಮ್ಮ ಅಪ್ಪ ಅಮ್ಮ ಯಾವ ತರ ಶಿಸ್ತಲ್ಲಿದ್ರು?
ನಮ್ಮದು ಚಿಕ್ಕ ಚೊಕ್ಕ ಸಂಸಾರ. ನಾನು ದೊಡ್ಡವನು, ನನ್ನ ನಾನಾದ್ಮೇಲೆ ಇಬ್ಬರು ತಂಗಿಯರು, ಆಮೇಲೆ ಒಬ್ಬ ತಮ್ಮ. ನಮ್ಮ ತಂದೆ ಇವರು ಈಗಿಲ್ಲ, ಅಮ್ಮ ಮಾತ್ರ ಇದ್ದಾರೆ. ನಮ್ಮ ತಂದೆ ತೀರ್ಕೊಂಡು ಎಂಟು ವರ್ಷ ಆಯಿತು. ನಮ್ಮಪ್ಪ ಸ್ಟ್ರಿಕ್ಟ್ ಅಲ್ಲ, ಅವರು ಮಾತು ಕಮ್ಮಿ. ನಮ್ಮ ಜೊತೆನೂ ಏನಾದ್ರು ಜಾಸ್ತಿ ಹ್ಞೂ ಹ್ಞೂ ಅನ್ನೋರು ಇಷ್ಟೇ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ತುಂಬ ಮಿತಭಾಷೆ. ಹಾಗಾಗಿ ನಮ್ಮಪ್ಪ ನಾವು ತುಂಬ ಸ್ಟ್ರಿಕ್ಟ್ ಅಂತ ಅಂದ್ಕೊಂಡಿದ್ವಿ. ಅಪ್ಪ ಸ್ಟ್ರಿಕ್ಟ್ ಅಲ್ಲ, ಅವರು ಮಾತು ಕಮ್ಮಿ. ಬೇಸಿಕಲಿ ನಮ್ಮದು ಹೋಟೆಲ್ ಫ್ಯಾಮಿಲಿ. ನನ್ನ ಅಜ್ಜ, ನನ್ನಪ್ಪ, ನಾನು ಎಲ್ಲ ಹೋಟೆಲ್ ರೆಸ್ಟೋರೆಂಟ್ ಬಿಸ್ನೆಸ್ ಮಾಡ್ಕೊಂಬಂದವರು. ಕೆ ಆರ್ ಪೇಟೆ ಅಂತ ನನ್ನ ಸ್ವಂತ ಊರು, ಅಲ್ಲಿದ್ದಿದ್ದು. ಬೆಂಗಳೂರಿಗೆ ಬಂದು ಒಂದು ಹದಿನಾಲ್ಕು ಹದಿನೈದು ವರ್ಷ ಆಯಿತು, ಇಲ್ಲೇ ಇದ್ದೀನಿ ಈಗ. ಅಂದರೆ ನಾನು ಮೂಲತಃ ಯಾವುದೇ ಡ್ರಾಮಾದವನು ಅಥವಾ ಸ್ಟೇಜ್ನವನು ಅಲ್ಲ. ನಾನು ಸುಮ್ಮನೆ ಟುಪಕ್ ಅಂತ ಹಿಂಗೆ ಬಂದ್ಬಿಟ್ಟೆ ಅಷ್ಟೆ.
ಸೊ ನಂಗೆ ಒಂದು ಅನುಮಾನ, ನಿಮಗೆ ವಿಲನ್ ಪಾತ್ರ ಕೊಡೋಕೆ ನಿಮ್ಮ ಆ I attractive ice ಕಾರಣನ ಅಥವಾ ಏನು ಅಂತ?
ಎರಡು, ಒಂದು ನಂದು ವಾಯ್ಸ್ ಬೇಸ್ ಬೇಸ್ ವಾಯ್ಸ್ ಇರೋದ್ರಿಂದ, ಮತ್ತು ಎರಡನೇದು ನನ್ನ ಕಣ್ಣು.
ಹಾ, ಹೌದು,
ಬಹುಶಃ ನೆಗೆಟಿವ್ ರೋಲ್ಸ್ಗೆ ಈ ಕಣ್ಣು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನೋದು ಡೈರೆಕ್ಟರ್ಗಳ ಇದು. ಅಬ್ಸರ್ವ್ ಮಾಡಿದ್ರ ನೀವು ಈ ಸೀರಿಯಲ್ ನನ್ನ ಕಪ್ಪು ಕಣ್ಣು? ಡೈರೆಕ್ಟ್ರು ತುಂಬ ಇನ್ಸಿಸ್ಟ್ ಮಾಡಿದ್ರು, ಸಾರ್ ಇದು ತುಂಬ ಹಾರ್ಶಾಗಿ ಕಾಣುತ್ತೆ, ನನಗೆ ಸೋಬರ್ ಅಪ್ಪ ಬೇಕು. ಹಾಂ, ಏನು ಮಾಡೋಣ, ಕಣ್ಣು ಲೆನ್ಸ್ ಹಾಕೋದು, ಹಾಂ ಆಯ್ತು ಹಾಕು. ಬಹಳ ವರ್ಷಗಳ ಹಿಂದೆ ಹಾಕ್ಕೊಂಡಿದ್ದೆ ಒಂದು ಸೀರಿಯಲ್ಗೆ, ಅದು ಬಿಟ್ಟರೆ ಈಗಲೇ ಹಾಕ್ತಾ ಇರೋದು. ನನಗೆ ಬಂದಿರೋ ಇದುವರೆಗೆ ನನಗೆ ಬಂದಿರೋ ಪಾತ್ರಗಳಲ್ಲಿ ಕಾಮಿಡಿ ರೋಲ್ ಒಂದೇ ಒಂದು ಸಿನಿಮಾದಲ್ಲಿ ಮಾಡಿರೋದು, ಹಲೋ ಮಾಮ ಅಂತ ನಾನು ಮೋಹನ್ ಮಾಡಿದಂಥ ಒಂದು ಸಿನಿಮಾದಲ್ಲಿ ಕಾಮಿಡಿ ಕ್ಯಾರೆಕ್ಟರ್ದು ಒಂದು ಸ್ವಲ್ಪ, ಅಂದರೆ jovial, not comedian, jovial part. ಅದು ಬಿಟ್ಟರೆ ನನಗೆ ಮೇ ಮೇಜರಾಗಿ ಕೊಟ್ಟವರೆಲ್ಲ ನಾನು ಡಾಕ್ಟ್ರು, ಲಾಯರು, ಪೊಲೀಸು, ವಿಲನ್ನು, ಅಪ್ಪ ಎಲ್ಲ ನನಗೆ ಸೀರಿಯಸ್ಸೇ ಕೊಡ್ತಾರೆ. ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ನಾನು ನನಗೆ ಸಿ ನಾನು ಆವಾಗಲೇ ಹೇಳ್ದಂಗೆ ಒಬ್ಬ ಆರ್ಟಿಸ್ಟ್ಗೆ ವರ್ಸಟೈಲ್ ರೋಲ್ಸ್ ಬೇಕು. ನಾನಾ ಪಾಟೇಕರ್ ಥರ ಅಥವಾ ನಮ್ಮ ಕಮಲ್ ಹಾಸನ್ ಥರ, ಪ್ರಕಾಶ್ ರೈ ಥರ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ವಿಭಿನ್ನವಾಗಿ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆಸೆ ಎಲ್ಲ ಕಲಾವಿದ್ರಿಗಿರುತ್ತೆ. ನಮ್ಮ ಡೈರೆಕ್ಟರ್ಗಳು ಪ್ರೋಟೋಕಾಲ್ ಮಾಡ್ಕೊಂಬಿಡ್ತಾರೆ, ಪೊಲೀಸಾ ಅರವಿಂದನ್ ಕರೀರಿ ಅನ್ನೋ. ನನಗೆ ನನಗೀಗ ಬೇಜಾರಾಗ್ಬಿಟ್ಟು ಕಡ್ಕಡೆಗೆ ನಾನು ಎಷ್ಟೋ ಸಿನಿಮಾ ಪೊಲೀಸ್ ರೋಲ್ ಮಾಡಲೇ ಇಲ್ಲ, ನಾನು ರಿಜೆಕ್ಟ್ ಮಾಡಿಬಿಟ್ಟೆ, ಬೇಜಾರಾಗೋಯ್ತು. ಅದ್ರಲ್ಲಿ ಏನಿಲ್ಲ, ಮಜಾ ಇಲ್ಲ. ಪೊಲೀಸ್ ಸ್ಟೇಷನ್ಲಿ ಏನಿರುತ್ತೆ, ಹೋಗೋದು, ಕಳ್ಳಂಗುಡಿಯೋದು, ಆಮೇಲೆ ಪೊಲಿಟಿಷಿಯನ್ ಬಂದರೆ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡೋದು, ಕೊಲೆ ಆಗಿರೋ ಜಾಗಕ್ಕೆ ಹೋಗ್ಬಿಟ್ಟು ಓ ಇನ್ವೆಸ್ಟಿಗೇಷನ್ ಕರೀರಿ ಅನ್ನೋದು, ಆಮೇಲೆ ಅಲ್ಲಿ ಇಲ್ಲಿ ರೌಂಡ್ ಹೊಡಿಯೋದು, ಬೇಜಾರಾಗೋಯ್ತು. ನಮಗೆ ತುಂಬ ಕ್ರಿಯೇಟಿವ್ ಆಗಿರಬೇಕು, ಏನೋ ಆ ಪಾತ್ರಕ್ಕೆ ತುಂಬ ಸ್ಕೋಪ್ ಇರಬೇಕು, ಹಂಗಿದ್ದಾಗ ಮಾಡ್ತಿಲ್ಲ ಅಂದರೆ ಬೋರಿಂಗ್.
ನೀವು ಆ ಪಾತ್ರಗಳು ಮಾಡಿದ್ರು ಅಲ್ಲೂ ಒಂದು ವಿಲನ್ ಅಂತ ಅನ್ಸೋ ಥರನೇ ಇರುತ್ತೆ ನಿಮ್ ಲುಕ್ಕು.
ರಂಗಿತರಂಗದಲ್ಲಿ ಹಾಗೆ ಆಗಿದ್ದು ಕೂಡ ನಂಗೆ ಅದಕ್ಕೆ ಬೆಸ್ಟ್ ನೆಗೆಟಿವ್ ರೋಲ್ ಅವಾರ್ಡು ಬಂತು, ಐಫಾದ್ ಇಲ್ಲೇ ಇದೆಯಲ್ಲ. ನಮ್ಗೆ ಆಶ್ಚರ್ಯ ಏನಾಯಿತು ಅಂದರೆ, ಅವರು ಅನೂಪ್ ಭಂಡಾರಿ ಕತೆ ಹೇಳ್ಬೇಕಾದ್ರೆ ಅವ್ರು ಹೇಳಿದ್ರು, ನಾರ್ಮಲ್ ಪೊಲೀಸ್ ಅವನು, ಆದರೆ ಒಂದು ಪಾಯಿಂಟ್ ಹೇಳಿದ್ರು ಅವರು, ನೀವು ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಪ್ರತಿ ಸೀನಲ್ಲೂ ಹೀರೋ ಇರಿಟೇಟ್ ಆಗಬೇಕು, ಹಂಗಿರಬೇಕು ಅಂತ. ಅವ್ರು ತಮ್ಮ ನಿರೂಪ್ ಭಂಡಾರಿ ಹೀರೋ, ಸೊ ಪ್ರತಿ ಫ್ರೇಮ್ನಲ್ಲೂ ನಾನು ಅವ್ರನ್ನ ಇರಿಟೇಟ್ ಮಾಡಬೇಕು. ಯಾವಾಗ ಒಬ್ಬ ಹೀರೋ ಶೈ ಮೇಲೆ ಬರಬೇಕು ಅಂದರೆ ವಿಲನ್ ಸ್ಟ್ರಾಂಗ್ ಇರಬೇಕು. ಇದು ಪುಸ್ ಅಂದ್ಬಿಟ್ರೆ ಇದು ಮೇಲೆ ಹೋಗಲ್ಲ ಇದು. ಸೊ ಹಾಗಾಗಿ ನನಗೆ ಅದರಲ್ಲಿ ಒಂದು ಒಳ್ಳೆ ಆಪ್ಷನ್ ಸಿಕ್ಕಿದ್ದೇನು ಅಂದರೆ, ನಂಗೆ ನೆಗೆಟಿವ್ ಆಗಿ ನಂಗೆ ಅವ್ರು ಫುಲ್ ಫ್ರೀಡಮ್ ಕೊಟ್ಬಿಟ್ರು, ಅಂದರೆ ನೀವು ಹೆಂಗಾರು ಪೋರ್ಟ್ರೇ ಮಾಡ್ಕೊಳ್ಳಿ ನಿಮ್ಮನ್ನು ಅಂತ. So I use my best.
Sir, ನಿಮ್ದು ಪ್ರೋಮೋದಲ್ಲಿ ನೋಡಿದ್ವಿ, ಮೂರ್ ಜನ ಮಕ್ಳಿಗೂ ನೀವು ಒಂದೇ ತರ ಬಟ್ಟೆನ ಹೊಲಿಸ್ಕೊಡ್ತೀರಾ. ಸೇಮ್ ನಮ್ಗೆ ಆ ಸೀನ್ ನೋಡಿದಾಗ ಯಾವ ಮೂವಿ ನೆನಪಾಗುತ್ತೆ? ಯಜಮಾನ ಸಿನಿಮಾ ನೆನಪಾಗುತ್ತೆ. ಸೊ ರೀಮೇಕ್ ಅಂತ ಅನ್ಸಲ್ವಾ, ಅಥವಾ ಏನಾದ್ರು ಕಾಪಿ ಆಯ್ತಾ ಅಥವಾ ಅಂತ?
ಇನ್ಫ್ಯಾಕ್ಟ್ ನನಗೆ ಹೋಲ್ ಸ್ಟೋರಿ ಗೊತ್ತಿಲ್ಲ, ಬಟ್ ಯಾರೋ ಹೇಳಿದ್ರು ಇದು ರಿಮೇಕ್ ಅಂತ, ನಂಗೆ ಅದು ಗೊತ್ತಿಲ್ಲ. I do not know anything, in and out ಏನೋ ಗೊತ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ನನಗೂ ಈ ಪ್ರಶ್ನೆ ಬಂತು, ಒಬ್ರು ಯಾರೋ ಕೇಳಿದ್ರು, ಯಜಮಾನ ಸಿನಿಮಾದ್ನೇನು, ಯಜಮಾನ ಒಂದು ಎರಡು ಗಂಟೆಯಲ್ಲೇ ತೋರಿಸಿರೋದಪ್ಪ, ಇದು ಒಂದು ವರ್ಷ ಹೋಗುತ್ತಿದ್ದು.
ಒಂದ್ ವರ್ಷ
ಸೊ ಹಾಗಾಗಿ ಮುನ್ನೂರ ಅರವತ್ತೈದು ದಿವಸ ತೋರಿಸ್ಬೇಕು ಅಂದರೆ ಯಜಮಾನ ಹತ್ತು ಬೇಕಿದಕ್ಕೆ, ನಂಗೆ ಗೊತ್ತಿಲ್ಲ. ಬಟ್ ಜಸ್ಟ್ ಅದೇ ಥರ ಇರ್ಬೋದು ಸ್ಟ್ರಿಕ್ಟ್ ಫಾದರು. ಅಥವಾ ಮಕ್ಕಳಿಗೆ ಭೇದ ಭಾವ ತೋರ್ಸೋದು ಬೇಡ. ಈಗ ನಾವು ಸ್ಕೂಲಲ್ಲಿ ಯೂನಿಫಾರ್ಮ್ ಯಾಕೆ ಮಾಡ್ತೀವಿ? ಈ ಮಗು ಶ್ರೀಮಂತ್ರದೋ ಈ ಮಗು ಬಡವ್ರದೋ ಅವೆಲ್ಲ ನೋಡಬಾರ್ದು, ಎಲ್ಲ ಒಂದೇ ಥರ ಇರಬೇಕು ಅಂತಲ್ವಾ? ಹಾಗೆ ಮಕ್ಕಳದು ಭೇದ ಭಾವ ತೋರಿಸ್ಬಾರ್ದು ಅಂತ ಒಂದೇ ಥರ ಬಟ್ಟೆ.
ಆಕ್ಚುಲಿ ನಿಮ್ ಸೀರಿಯಲ್ ಅಲ್ಲಿ ಇರೋ ಮೂರ್ ಜನ ಮಕ್ಕಳು ಫುಲ್ ಜಾಯ್ಫುಲ್. ನಾವು ಅವ್ರ ಹಿಂದಿನ ಪ್ರಾಜೆಕ್ಟ್ಗಳನ್ನು ಕೂಡ ನೋಡಿದೀವಿ. abhidas ಅವ್ರು ಇರ್ಬೋದು, ಅವರಂತೂ ಫುಲ್ ಹಿಂದಿನ ಒಂದು ಪ್ರಾಜೆಕ್ಟ್ ಅದು ಫುಲ್ ಜಾಯ್ಫುಲ್ ಆಗಿ ಫುಲ್ ತಮಾಷಾ. ನಾನು ಸ್ಟ್ರಿಕ್ಟ್ ಫಾದರ್, ಈ ಕಡೆ ತರಲೆ ಮಕ್ಕಳು ಹಿಂದಿನ ಪ್ರಾಜೆಕ್ಟ್ ಅಲ್ಲಿ. ಸೊ ಪ್ರೊಮೋ ಶೂಟ್ ಮಾಡ್ಬೇಕಲ್ಲ, ಅಷ್ಟೇ ತರಲೆ ಮಾಡಿದ್ರು.
ಏ ಪಾಪ, ಅವನು ಸುಮ್ಮನೆ ಕೂತ್ಕೊಂಡಿದ್ದ ಅಭಿ. ಆ್ಯಕ್ಚುಲಾಗಿ ಅವನ ಕ್ಯಾರೆಕ್ಟ್ರು ಸ್ವಲ್ಪ ತರಲೆ ಕ್ಯಾರೆಕ್ಟ್ರು. ಸೀರಿಯಲ್ನಲ್ಲಿ ಒಂದು ಒಂದು ಸ್ವಲ್ಪ ತಲೆಹರಟೆ ಚೇಷ್ಟೆ ಎರಡೂ ಜಾಸ್ತಿ ಇರುವಂಥ ಕ್ಯಾರೆಕ್ಟ್ರು ಅವನು. ದೊಡ್ಡವನು ತುಂಬ ಅಪ್ಪ ಅಂದರೆ ತುಂಬ ಗೌರವ, ತುಂಬ ಇದು ಆ ಥರದ್ದು ಕ್ಯಾರೆಕ್ಟ್ರು. ಎರಡನೇವನು ಹಾಗೂ ಇಲ್ಲ ಹೀಗೂ ಇಲ್ಲ, ಅವನು ಹಿಂಗಂದ್ರೆ ಹಿಂಗೆ, ಹಿಂಗಂದ್ರೆ ಹಿಂಗೆ ಆ ಥರ. ಇವನು ಮಾತ್ರ ಹುಟ್ಟು ತರಲೆ. ಅಭಿ ಕ್ಯಾರೆಕ್ಟರ್ ಹಾಗೆ ಇದೆ, ಅದಕ್ಕೆ ಅವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅವ್ನು ಜೋವಿಯಲಾಗಿ ಮಾಡ್ತಾನೆ ಅಂತ. ಸೊ ಹಾಗಾಗಿ ಮತ್ತು ಚಿಕ್ಕ ಮಗಳೂ ಅಷ್ಟೇ, ಅದರಲ್ಲಿ ಅವಳು ಅಷ್ಟೇ ತುಂಬ ಬಬ್ಲಿ ಬಬ್ಲಿಯಾಗಿ ಮಾಡಬೇಕು. ದೊಡ್ಡ ಮಗಳು ಮದುವೆಯಾಗಿ ಆಗಲೇ ಹೊಟ್ಟೋಗಿರ್ತಾಳೆ. ಸೊ ಸೊ ಹಾಗಾಗಿ ಒಂದು ಫ್ಯಾಮಿಲಿ ಸರ್ಕಲ್ ಚೆನ್ನಾಗಿ ಮಾಡ್ಯಾರೆ.